ಸೂರ್ಯ ತಂಪಾದಾಗ ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ ಚಾಂದಿನಿ ಚಲಿಗೈ ಚಾಂದಿನಿ ಚಾಂದಿನಿ ಚಲಿಗೈ ಚಾಂದಿನಿ. ಸಂಜೆ ಕೆಂಪಾದಾಗ ಸೂರ್ಯ ತಂಪಾದಾಗ ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ ಚಾಂದಿನಿ ಚಲಿಗೈ ಚಾಂದಿನಿ ಚಾಂದಿನಿ ಚಲಿಗೈ ಚಾಂದಿನಿ. ಏ ಮಾವ, ಬಾರ ಇಲ್ಲಿ. ಆಗಲ್ಲ ಅಂದ್ರೆ ನನ್ ಕಡೆ ಆಗಂಗಿಲ್ಲ.
ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನನ್ನ ಮದುವೆ ಸೆಟ್ಟಾಯಿತೀಗ ಬೇಗ ಬಾ. ಏ ಪುಟ್ಟಿ ನಿಲ್ಲೇ, ಹೋಗಬೇಡ ನೀ ನನ್ನ ಬಿಟ್ಟು, ನನ್ನ ಕೈಯಾಗ ಖಾಲಿ ತಟ್ಟಿ ಕೊಟ್ಟು ನೀ ಹೋದ್ರ ನಾ ಕೆಟ್ಟೆ ಬಿಟ್ಟೆ, ಈ ನನ್ನ ದೇಹನ ಈಗಲೇ ಚಿಟ್ಟೆ. ಹೊಡಿ ಒಂಬತ್ತು.
ಮಾತಾಡಿದ್ರೆ ಇದು ಒಂದು ಕಲ್ತಿ ನೋಡು, ಹೊಡಿ ಒಂಬತ್ತು ಹೊಡಿ ಒಂಬತ್ತು ಅಂತ. ಮಾವ ಆಗೋದಿಲ್ಲ, ನನ್ನ ಕಡೆ ಮಾತ್ರ ಆ ಖಾನಾವಳಿಯೊಳಗೆ ಕೆಲಸ ಮಾಡಕ್ ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ. ನಿನ್ನ ಮದುವೆ ಮಾಡ್ಕೊಳಕ್ಕೂ ನನ್ನ ಕಡೆ ಆಗಂಗಿಲ್ಲ.
ಯಾಕ ಹುಚ್ಚಿ, ನೀ ಮದುವೆ ಆಗದಿದ್ರ ನಂದೇನು ಪ್ರಾಬ್ಲಮ್ ಇಲ್ಲ. ಆದ್ರ ನಿಮ್ಮವ್ವ ಅಂದ್ರ ನನ್ನ ಅಕ್ಕ ಸಾಯು ಮುಂದ ನೀ ಸಣ್ಣಾಕಿದಿ ನನ್ನ ಕೈಯಾಗ ಕೊಟ್ಟು ನೀನ ಮದುವೆ ಆಗ್ಬೇಕು ಅಂತ ಹೇಳ್ಯಾಳ. ಅಷ್ಟ ಅಲ್ಲ, 18 ವರ್ಷ ಸರಿಯಾಗಿ ತುಂಬುದ್ರೊಳಗ ನೀ ಮದುವೆ ಆಗ್ಬೇಕಂತ ಹೇಳಿ ತಮ ಅಂತ ಹೇಳಿ ಬೆನ್ನ ಬಡದು ಹೋಗ್ಯಾಳ. ಆದ್ರೆ ಏನ್ ಮಾಡುದು, ಈಗ ದಿನ ನಿನ್ನ 18 ವರ್ಷ ತುಂಬದ ಕೂಡಲೇ ರಾತ್ರಿ ಕನಸಿನ್ಯಾಗ ಬಂದು ನನ್ನ ಎದೆ ಮ್ಯಾಲ ಹತ್ತು ಕುಂತು ಮದ್ವಿ ಮಾಡ್ಕೋ ಮದ್ವಿ ಮಾಡ್ಕೋ ಮದ್ವಿ ಮಾಡ್ಕೋ ಅಂತ ಹೊಯ್ಯಾಗ ಹತ್ತು ಬಿಟ್ಟಾಳ. ಇನ್ನೇನಾದ್ರೂ ನಾ ನಿನ್ನ ಕೈ ಬಿಟ್ರ ಆಕಿಗೆಲ್ಲಾದ್ರೂ ಹಾಲ್ಟ್ ಆದ್ರ ಅಂತ ಹೇಳಿ ವಿಚಾರ ಮಾಡಕತ್ತೀನಿ.
ಆಹಾ, ಎಷ್ಟ್ ಚಂದ ಹೇಳ್ತೀನಿ ನೋಡು. ನಮ್ಮ ಅವ್ವ ಸತ್ 18 ವರ್ಷ ಆತ, ಆಕಿ ನಿನ್ ಕನಸೊಳಗ್ ಬಂದಿದ್ಲ. ಯಾಕೆ ಮಾತಾಡ್ತಿ ಅಂತೀನಿ ನೀನ್? ಆ
ಮಾಡ್ತಿದ್ದೀಯೇ ಯಾವ ಇಷ್ಟು ಗೊತ್ತಾಗಿಲ್ಲನ? ಮತ್ತೇನಾರ ಐತನ ಕಂಡೀಷನ್?
ಕಂಡೀಷನ್ ಇಲ್ಲ ಮಾವ, ಮಾತಿದ್ರು ಹೊಡಿ ಒಂಬತ್ತು ಹೊಡಿ ಒಂಬತ್ತು ಅಂತಿರ್ತೀಯಲ್ಲ ಮನ್ಯಾಗ, ಯಾಕ
ಓಹೋ, ಅದೊಂದು ದೊಡ್ಡ ಕತೆ ಐತ್ಲೆ.
ಹೇಳ್ ನೋಡೋಣ.
ನಾನು ಹುಟ್ಟಿದಾಗ ಸುಬ್ಬವ್ ಹೇಳ್ತಿತ್ತು, ಸೂಲ್ಗಿತ್ತಿ ಮಾಡಾಕ್ ಬಂದವಳು
ಏನ ಅಂತಿತ್ತು? ಏನ್ ಮಾಡ್ತಿದ್ಲು?
9 ರಂಧ್ರ ಮುಚ್ಕೊಂಡು ಹಂಗ ತೆಪ್ಪಗೆ ಬಿದ್ದಿದ್ನಂತ.
ಆ
ಆಕಿ ದುಬ್ಬ ಹಾಕಿ ಹೊಡಿ ಒಂಬತ್ತ ಅಂತ ಹೇಳಿ ಒಂದು ಬಡದ್ಲಂತ. ಅವಾಗ ವ್ಯಾ ಅಂತ ಹೇಳಿ ತೀಡಾಕತ್ತಿದ್ನಂತ. ಆಗಿಂದ ಆ ಸುಬ್ಬವ್ ಹೇಳ್ಯಾಳ, ನೀ ಹೊಡಿ ಒಂಬತ್ತಂದೇಳಿ ಮಾತಿಗೆ ಒಮ್ಮೆ ಹೇಳದಿದ್ರು ಸತ್ತು ಹೋಕಿತಿ ಅಂತ ಹೇಳಿ. ಹಂಗಾಗಿ ಮಾತ್ ಮಾತಿಗೆ ಬರ್ತಾವ ಬಿಡುವೆ.
ಆದ
ಅದಿರ್ಲಿ, ಈಗ ಮತ್ತೇನಾದ್ರೂ ಕರಾರ್ ಕಂಡೀಷನ್ ಇದ್ರೆ ದಡ ದಡ ಸ್ಫೋಟ ಆಗ್ಬಿಡ್ಲಿ.
ಬಾಳದವ ಬಾಳದವ ಮಾವ. ನೋಡ, ನಾನೇನ ಮದ್ವೆ ಆಗ್ಬೇಕಂದ್ರ ಬಾಳ ಕಂಡೀಷನ್ ಅದಾವ. ಅದಕ್ಕೆ ನೀ ಏನಾರ ಒಪ್ಕೊಂಡಿ ಅಂದ್ರ ಮಾತ್ರ ನಾನೇನ್ ಮದ್ವೆ ಆಗೆ.
ಏ ಒಂದ್ ಯಾಕ 100 ಕಂಡೀಷನ್ ಹೇಳಲ್ಲ, ನಿನ್ನ ಬಾಯಾಗ ಹೇಳಿದ್ ನಾನು ಕೈಯಾಗ ಮಾಡಿ ಮುಗಿಸಿ. ಇನ್ನೇನಾದ್ರೂ ನಾ ನಿನ್ನ ಕೈ ಬಿಟ್ರ ಆಕಿಗೆಲ್ಲಾದ್ರೂ ಹಾಲ್ಟ್ ಆದ್ರ ಅಂತ ಹೇಳಿ ವಿಚಾರ ಮಾಡಕತ್ತೀನಿ.
ಆಹಾ, ಎಷ್ಟ್ ಚಂದ ಹೇಳ್ತೀನಿ ನೋಡು. ನಮ್ಮ ಅವ್ವ ಸತ್ 18 ವರ್ಷ ಆತ, ಆಕಿ ನಿನ್ ಕನಸೊಳಗ್ ಬಂದಿದ್ಲ. ಯಾಕೆ ಮಾತಾಡ್ತಿ ಅಂತೀನಿ ನೀನ್? ಆ
ಮಾಡ್ತಿದ್ದೀಯೇ ಯಾವ ಇಷ್ಟು ಗೊತ್ತಾಗಿಲ್ಲನ? ಮತ್ತೇನಾರ ಐತನ ಕಂಡೀಷನ್?
ಕಂಡೀಷನ್ ಇಲ್ಲ ಮಾವ. ಮಾತಿದ್ರು ಹೊಡಿ ಒಂಬತ್ತು ಹೊಡಿ ಒಂಬತ್ತು ಅಂತಿರ್ತೀಯಲ್ಲ ಮನ್ಯಾಗ, ಯಾಕ?
ಓಹೋ, ಅದೊಂದು ದೊಡ್ಡ ಕಥೆ ಐತ್ಲೆ.
ಹೇಳ್ ನೋಡೋಣ.
ನಾನು ಹುಟ್ಟಿದಾಗ ಸುಬ್ಬವ್ ಹೇಳ್ತಿತ್ತು, ಸೂಲ್ಗಿತ್ತಿ ಮಾಡಾಕ್ ಬಂದವಳು
ಏನ ಅಂತಿತ್ತು? ಏನ್ ಮಾಡ್ತಿದ್ಲು?
9 ರಂಧ್ರ ಮುಚ್ಕೊಂಡು ಹಂಗ ತೆಪ್ಪಗೆ ಬಿದ್ದಿದ್ನಂತ. ಆಕಿ ದುಬ್ಬ ಹಾಕಿ ಹೊಡಿ ಒಂಬತ್ತ ಅಂತ ಹೇಳಿ ಒಂದು ಬಡ್ದ್ಲಂತ. ಅವಾಗ ವ್ಯಾ ಅಂತ ಹೇಳಿ ತೀಡಾಕತ್ತಿದ್ನಂತ. ಆಗಿಂದ ಸುಬ್ಬ ಹೇಳ್ಯಾಳ, ನೀ ಹೊಡಿ ಒಂಬತ್ತಂದೇಳಿ ಮಾತಿಗೆ ಒಮ್ಮೆ ಹೇಳದಿದ್ರು ಸತ್ತು ಹೋಕಿತಿ ಅಂತ ಹೇಳಿ. ಹಂಗಾಗಿ ಮಾತ್ ಮಾತಿಗೆ ಬರ್ತಾವ ಬಿಡ್ವೆ.
ಆದ
ಅದಿರ್ಲಿ, ಈಗ ಮತ್ತೇನಾದ್ರೂ ಕರಾರ್ ಕಂಡೀಷನ್ ಇದ್ರೆ ದಡ ದಡ ಸ್ಫೋಟ ಆಗ್ಬಿಡ್ಲಿ.
ಬಾಳದವ ಬಾಳದವ ಮಾವ. ನೋಡ, ನಾನೇನ ಮದ್ವೆ ಆಗ್ಬೇಕಂದ್ರ ಬಾಳ ಕಂಡೀಷನ್ ಅದಾವ. ಅದಕ್ಕೆ ನೀ ಏನಾರ ಒಪ್ಕೊಂಡಿ ಅಂದ್ರ ಮಾತ್ರ ನೀನ್ ಮದ್ವೆ ಆಗ.
ಏ ಒಂದ್ ಯಾಕ 100 ಕಂಡೀಷನ್ ಹೇಳಲ್ಲ, ನಿನ್ನ ಬಾಯಾಗ ಹೇಳಿದ್ ನಾನು ಕೈಯಾಗ ಮಾಡಿ ಮುಗಿಸಿಬಿಡ್ತೀನಿ.
ಬಾಯಾಗ ಹಿಡಿದು ಕೈಯಾಗ ಹಿಡಿದು ಮಾಡ್ತೀಯ?
ಬಾಯಾಗ ಹೇಳಿದ್ದನ್ನು ಕೈಯಾಗ ಹಿಡಿದು ಮಾಡ್ತೀನಿ. ನೀ ಕೈ ಹಾ ಹಾ ಓ
ಕೈಯಾಗ ಹಿಡಿದು ಮಾಡ್ತೀಯ? ನೀ ಹಿಡೋದು ಬೇಡ, ನಾ ಬಾಯಾಗ ಹೇಳ್ತೀನಿ, ನಿನ್ ಕಿವ್ಯಾಗ ಕೇಳ. ಹೇಳ ಮಾವ. ಆ ಖಾನ ಒಳ ಆ ಚಟ್ನಿ ರುಬ್ಬಕಲ್ಲು ರುಬ್ಬಿ ರುಬ್ಬಿ ನನಗ್ ಸಾಕಾಗ್ಬಿಟ್ಟೈತಿ. ಆದ್ರ ಆ ಚಟ್ನಿ ರುಬ್ಬಿದ್ಮೇಲೆ ಆ ರುಬ್ಬಕಲ್ ನೀನ ತೊಳಿಬೇಕು, ನನಗ್ ತೊಳ್ಯಾಕ ಆಗಂಗಿಲ್ಲ.
ಇದೊಂದು ಪಚೀತಿ ಆತಲ್ಲ. ಅಲ್ಲ, ಒಳ್ಳೆ ತೊಳಿತೀಯ ನೀನ?
ಆಗೋದಿಲ್ಲ ನನಗ್ ಒಳ್ಳೆ ತೊಳ್ಯಾಕ ಆಗದ ಇಲ್ಲ,
ಅಲ್ಲ, ನಿನ್ನ ಒಳ ನೀ ತೊಳಿ, ರುಬ್ಬುಗಲ್ ಬೆಳಗಾಮನ್ ತೊಳೆದಿಟ್ಟು ಹೋಗ್ಬಿಡ್ತೇನೆ ನಾನು ಸಾವುಕಾರ ಮನೆಗ.
ಆಗೋದಿಲ್ಲ ನೋಡ. ಎಲ್ಲ ನಿಂದ ನೀನ ತೊಳ್ಕೊಬೇಕು. ತೊಳೆದಿದ್ರೆ ನಾ ಬರಾಕಿ. ನಮಗೆಲ್ಲ ತೊಳೆಯೋ ಕೆಲ್ಸ ಆಗಂಗಿಲ್ಲ, ಏನಿದ್ರು ಮಾಡೋ ಕೆಲ್ಸ ಅಷ್ಟ.
ಹಂಗ ಮಾಡೋಣ ತಗಿ. ಮತ್ತೇನಾರ ಐತೇನು?
ಆಮೇಲೆ ಅದು ಕಲ್ಲು ಬಾಳ್ ದುಡ್ದಿತ್ ಮಾವ, ಎತ್ತಿ ನೀನ ಇಡ್ಬೇಕು.
ಹೌದಾ? ಅದಕ್ಕೂ ವ್ಯವಸ್ಥೆ ಮಾಡ್ತೀನಿ ತಗೋ.
ಆತ.
ಒಟ್ಟಾರ ನೀ ಹೆಂಗಾರ ಆಗ ನನ್ನ ಮದುವೆ ಆಗ್ಬೇಕು ನೋಡು.
ಮತ್ತ ಇನ್ನೊಂದ್ ಕಂಡೀಷನ್ ಮಾವ.
ಏನ್ ಹೇಳ? ಹಾ ಹಾ,
ಮಾವ, ನಂಗ್ ಖಾನೆ ಒಳಗ ಅಡಿಗೆ ಮಾಡಕ್ ಆಗಂಗಿಲ್ಲ. ಅದಕ್ಕ ಒಬ್ಬ ಭಟ್ಟನ್ ತರ್ತೀಯ ಅಡಿಗೆ ಮಾಡಕ?
ಪಚಿತಿ ಆತ. ಭಟ್ರ ಹೆಂಡತಿ ಆದ್ರ, ಭಟ್ರ ಹೆಂಡತಿ ಆದ್ರ ನಡಿತೈತನ?
ಬೇಡ, ನನಗ್ ಭಟ್ಟನ ಇರ್ಬೇಕು, ಚೆನ್ನಾಗ್ ಮಾತಾಡಕ ಚಲೋ ಆಕೇತಿ.
ಅಲ್ಲ, ಈಗ ಖಾನಾವಳಿ ಅಡ್ಗಿಗೆ ಬಟ್ಟೆ ಬೇಕಂದ್ರೆ ತಕ್ಷಣ ಸಿಕ್ಬಿಡ್ತಾನನ್ರಿ. ಅವೇನು ಕಲ್ಗಟ್ಟಿಗೆ ಆಗಿನ ದನ ತಂತಿಯೇನ ನೋಡ. ಪೇಪರ್ನಾಗ ಆಡ್ ಕೊಡ್ಬೇಕು, ಆಮ್ಯಾಲ ಅವ್ರ ಇಲ್ಲಿ ಬರ್ಬೇಕು, ನಮ್ಮ ಕರಾರ್ ಕಂಡೀಷನ್ನಿಗೆ ಅವ್ರು ಒಪ್ಬೇಕು, ನಾವು ಕೊಡೋ ಪಗಾರಿಗೆ ಅವ್ರು ಹ್ಞೂ ಅನ್ಬೇಕು. ಅದೇನು ಯೋಚನೆ ಮಾಡ್ಬೇಡ. ನಾ ನಮ್ಮ ಟ್ರಂಬಕಣ್ಣನ ಪೇಪರ್ನಾಗ ಫ್ರಂಟ್ ಪೇಜ್ನಾಗ ನಾಳೆ ಬೆಳಿಗ್ಗೆ ದಪ್ಪ ಅಕ್ಷರದಾಗ ಖಾನಾವಳಿಗ ಅಡ್ಗೆ ಮಾಡೋರು ಬೇಕಂತ ಹೇಳಿ ಅಡ್ವರ್ಟೈಸ್ ಕೊಟ್ಬಿಡ್ತೀನಿ. ನಿನ್ನ ಸಮಸ್ಯೆ ಬಗೆಹರಿತು. ಮುಂದೇನಾರು ಆಯ್ತನ?
ಮುಂದಿನ ಏನಿಲ್ಲ ಮಾವ.
ಹಾ,
ಹಂಗಾದ್ರ ನೀನ್ ಅವ್ರ ಕರ್ಕೊಂಡ್ ಬರ್ತೀಯ ಅಂದ್ರ ನಾನ್ ನಿನ್ನ ಮದ್ವೆ ಆಗಕ್ಕೆ ರೆಡಿನ.
ಅಂತ ಸಿನಾಮ್ದಾಗ ನಿನ್ ಸೇರ್ಸ್ಬೇಕು,
ಹೌದ್
ರುಬ್ಬುಗಲ್ ನಾನ ತೊಳಿಬೇಕು.
ಹೌದ್.
ಅಡ್ಗಿ ಬಟ್ನ ಮಾಡ್ಬೇಕು.
ಹೌದು,
ನೀ ಏನ್ ಮಾಡ್ತೀಯವ್ವ?
ನಾನೇನಿಲ್ಲ, ಆರಾಮಾಗಿ ಬಂದವರಿಗೆ ಊಟಕ್ಕೆ ಕೊಟ್ಟು ಗಾಳಿ ಹೊಡ್ಕೋ ಅಂತ ಗಲ್ಲೆ ಪಟ್ಟಿಗೆ ಮ್ಯಾಲ ಕುಂದಿರ್ತೀನಿ.
ಬೇಸಾತ್ ಬಿಡು, ಏನ್ ಮಾಡೋದು, ಕಷ್ಟ ಕಾಲಕ್ಕೆ ಕತ್ತಿ ಕಾಲ ಹಿಡಿ ಅಂತಾರಲ್ಲ ಹಂಗ. ನೀ ಏನ್ ಹೇಳಿದ್ರು ಮಾಡ್ತೀನವ. ಗಾದಿಯಾಗ ಮನ್ಸಿ ಎರಡು ಒತ್ತಂದ್ರು ಒತ್ತನಿ.
ಬೇಕಾದ್ರೆ ಸಂಜೆಗೆ ಹೋಗಿ ಕಾಪಲ್ಲೆನ ತರ್ತೀನಿ.
ಕಾಯಿಪಲ್ಲೆ ತರ್ತೀಯ? ಹಾ, ಅಷ್ಟಾದ್ರ ಆತ್. ಹಾಗಿದ್ರ ಈಗ ಹೆಂಗಂದ್ರು ತಿರ್ಗಾಡಕ್ ಹೊಂಟಿದಿ, ಏನ್ ಮತ್ತೆ ಸಿನಿಮಾ ಗಿನಿಮಾ ನೋಡೋದೈತನ?
ಹಾ, ಕಾಯಿಪಲ್ಲೆ ತಂದು ಕೊಟ್ಟು ಹೋಗ್ತೀನಿ ಅಂದಿದ್ದೆ ನಾನು ನಿನಗ. ಹೋಗ್ಲಿ ಬಿಡು, ನಿನ್ ಸಂಬಂಧ ಸಿನಿಮಾಗ ಹೋಗೋಣ.
ನಿನ್ನ ಸಿನಿಮಾ ಯಾವ ಸಿನಿಮಾ ಅಂತ?
ನನಗ್ ರವಿಚಂದ್ರನ್ ಸಿನಿಮಾ ಅಂದ್ರೆ ಬಹಳ ಇಷ್ಟ.
ಹೌದಾ? ಏನ್ ಅದ್ರಾಗ ಹಾಡ್ ಗೀಡ್ ಅದಾವನ?
ಆ ಅದಕ್ಕೆ ಮುತ್ತು ಕೊಡ್ತಾರಲ್ಲ, ಹಂಗಂದ್ರೆ ಬಹಳ ಇಷ್ಟ ನನಗೆ.
ಏನ್ ಪಬ್ಲಿಕ್ನ್ಯಾಗ
ಮಾವ ನೋಡಿ ನೀನ್ ರವಿಚಂದ್ರ ಮುತ್ತು ಕೊಡೋದು
ಖಾನಾವಳಿಗೆ ಹೋಗು ಕೊಡೋಣ.
ಕೊಡ್ತೀಯಾ?
ಹಾ,
ಹೋಗ ಮಾವ, ನಂಗೆ ನಾಚಿಕೆ.
ಹೊಡೆ ಒಂಬತ್ತ.
ಆ
ನನಗ ಎಲ್ಲಾರ ಮುಂದೆ ಕುಣಿಯಾಕ ಬರಂಗಿಲ್ಲ.
ಆ ಯಾಕ
ಈಗ ನೀ ಕುಣಿ, ನಾ ನೋಡ್ತೇನೆ.
ನಾನ್ ಕುಣಿಯಕತ್ರ ನೀನ್ ಕುಣಿಯಬೇಕ ಮಾವ?
ಇಲ್ಲ, ನಾ ಈಗ ನೋಡ್ತೇನೆ, ಆಮೇಲೆ ನಾ ಕುಣಿತೇನೆ, ನೀ ನೋಡು ಅಂತ.
ಹಂಗ ಮಾಡೋಣ.
ಹ್ಮ್
ಇದ್ಯಾವ್ದೋ ಹೊಸ ಪೀಸ್ ಗಂಟು ಬಿತ್ತಲ್ಲ ಇವತ್ತು ನನಗ.
ಹಾ.
ಆತ ಸುರು ಹಚ್ಕೋ.
ಆಗಬೇಡ ದೂರ, ಆಗಬೇಡ ದೂರ, ಹೋಗಬೇಡ ದೂರ, ಹೋಗಬೇಡ ದೂರ. ನನ್ನ ಲವ್ವರ ನನ್ನ ಲವ್ವರ, ಆಗಬೇಡ ದೂರ, ಹೋಗಬೇಡ ದೂರ, ಹೋಗಬೇಡ ದೂರ, ಹೋಗಬೇಡ ದೂರ.
ಹೋಗಬೇಡ ದೂರ, ಹೋಗಬೇಡ ದೂರ, ಹೋಗಬೇಡ ದೂರ, ಹೋಗಬೇಡ ದೂರ. ಹೋಗಬೇಡ ದೂರ, ಹೋಗಬೇಡ ದೂರ, ಆಗಬೇಡ ದೂರ, ಆಗಬೇಡ ದೂರ. ಲರ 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 ಲರ.
ಈಗ ಕಾಯಿಪಲ್ಲೆ ಹೆಂಗಂದ್ರು ಹೋಗೋದು ಹೊಕ್ಕಿ ಪೇಟಿಗ, ಕಾಯಿಪಲ್ಲೆ ತಗೊಂಡ್ ಬಂದ್ಬಿಡು.
ಹಾ. ಮತ್ತ?
ಮತ್ತ ನಿನಗ ಬದ್ನೆಕಾಯಿ ಅಂದ್ರೆ ಭಾಳ ಇಷ್ಟ ಅಂದಿ, ತಗೋ.
ಬದ್ನಿಕಾಯಿ, ಸೌತೆಕಾಯಿನೂ ಇಷ್ಟನ, ಗಜ್ರಿನೂ ಇಷ್ಟನ, ಓದೋ ತಾನೇ ಏನೇನ್ ಕಾಯಿಪಲ್ಲೆ ಇರ್ತಾವ ಎಲ್ಲ ಇಷ್ಟ ನನಗೆ.
ಹಾ ಹಾ, ನನಗ್ ಬರುವತ್ತಿ ಮುಗಿಕಾಯಿ ತರೋದು ಮರಿಬೇಡ.
ಮಾವ, ನುಗ್ಗಿಕಾಯಿ ಬೇಕಾ? ಹಂಗಾರ ನುಗ್ಗಿಕಾಯಿ ತಗೊಂಬರ್ಲಾ? ಪ್ರೀತಿ ಮಾಡು ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ, ಯಾರ ಮಾತ ಕೇಳಿ ನೀ ಪ್ರೀತಿ ಮಾಡಿದೆ, ಮನ್ಸ ಮಾತ ಕೇಳಿ ನಾ ಪ್ರೀತಿ ಮಾಡಿದೆ, ಅಂದುಕೊಂಡ ಹಾಗೆ ಇರ್ಲಿಲ್ಲ, ಕಟ್ಟಿಕೊಂಡ ಪುಣ್ಯ ಕೈಲಿಲ್ಲ. ಲಾಲಿ ಲಾಲಿ ಸುವಾಲಿ ಜೋ ಜೋ, ಲಾಲಿ ಲಾಲಿ ಸುವಾಲಿ ಜೋ ಜೋ.
ನೋಡ್ರಿ, ನಾನೇನ ಭಾರಿ ಆಸೆ ಮಾಡ್ಕೊಂಡಿಟ್ಟೇನಿ, ಹಾಕೋಯ್ತಾ ಇಲ್ಲ. ಆದ್ರೂ ಜನರಿಗೆ ಒಂದು ಹಾಡ್ನ್ಯಾಗ ಒಂದು ಸಣ್ಣ ಕಿವಿ ಮಾತು ಹೇಳೋಗ್ತೀನಿ. ಬೀಡಿ ಸೇದ್ತೀರೆ ಇಲ್ಲ ಸಿಗರೇಟ್ ಹಚ್ತೀರೆ, ಬೀಡಿ ಸಿಗರೇಟ್ ಎರಡು ಬಿಟ್ಟು ಗಾಂಜಾ ಹೊಡಿತೀರೆ, ಬೀಡಿ ಸಿಗರೇಟ್ ಎರಡು ಬಿಟ್ಟು ಗಾಂಜಾ ಹೊಡಿತೀರೆ, ಬೀಡಿ ಸೇದ್ದವನು ಕೆಮ್ಮಿ ಕೆಮ್ಮಿ ಸಾಯ್ತಾನ, ಸಿಗರೇಟ್ ಹಚ್ಚದವನು ಕ್ಯಾನ್ಸರ್ ಆಗಿ ಹೋಗ್ತಾನ.
ಗಾಂಜಾ ಸೇದ್ದವನು ಗಾಂಜಾ ಸೇದ್ದವನು ಬಬಲದಿ ಮಟಕ ಹೋಗತಾನೋ. ಮದ್ವಿ ಹಾಕ್ತಿರೆ ಇಲ್ಲ ಸ್ಟೇಪ್ನಿ ಇಡ್ತೀರೆ, ಮದ್ವಿ ಸ್ಟೇಪ್ನಿ ಎರಡು ಬಿಟ್ಟು ಸನ್ಯಾಸ ಆಗ್ತಿರೆ, ಮದ್ವಿ ಸ್ಟೇಪ್ನಿ ಎರಡು ಬಿಟ್ಟು ಸನ್ಯಾಸ ಆಗ್ತಿರೆ. ಮದ್ವಿಯಾದವನು ಸುಖದಿಂದ ಬಾಳ್ತಾನ, ಸ್ಟೆಪ್ನಿ ಇಟ್ಟವನು ಏಡ್ಸ ರೋಗ ಹತ್ಕೋತಾನ. ಸನ್ಯಾಸಾದವನು ಶಿವನ ಪಾದ ಸೇರ್ತಾನೋ. ಸಾರಾಯಿ ಕುಡಿತೀರೆ ಇಲ್ಲ ಸೇಂದಿ ಕುಡಿತೀರೆ, ಸಾರಾಯಿ ಸೇಂದಿ ಎರಡು ಬಿಟ್ಟು ವಿಸ್ಕಿ ಕುಡಿತೀರೆ, ಸಂಧಿ ಸಾರಾಯಿ ಎರಡು ಬಿಟ್ಟು ವಿಸ್ಕಿ ಕುಡಿತೀರೆ. ಸಾರಾಯಿ ಕುಡ್ದವನು ಕಾಟ ದಂಡಿಗೆ ಮನ್ಗೋತಾನ, ಹಿಂದಿ ಕುಡ್ದವನು ಸೀರಿಯಸ್ ಆಗಿ ಹೋಗ್ತಾನ, ವಿಸ್ಕಿ ಕುಡ್ದವನು ವಿನಾಕಾರಣ ಸಾಯ್ತಾನೋ. ಇಸ್ಪೀಟ್ ಆಡ್ತೀರ ಇಲ್ಲ ಮಟಕ ಹಚ್ಚತೀರ, ಇಸ್ಪೀಟ್ ಆಡ್ತೀರ ಇಲ್ಲ ಮಟಕ ಹಚ್ಚತೀರ, ಇಸ್ಪೀಟ ಮಟಕ ಎರಡು ಬಿಟ್ಟು ಬಾಜಿ ಕಟ್ತೀರ, ಇಸ್ಪೀಟ ಮಟಕ ಎರಡು ಬಿಟ್ಟು ಬಾಜಿ ಕಟ್ತೀರ. ಇಸ್ಪೀಟ್ ಆಡ್ದವನು ಹೊಲ ಮನೆ ಮಾರ್ತಾನ, ಮಟಕ ಆಡ್ದವನು ದಿವಾಳಿಯಾಗಿ ಹೋಗ್ತಾನ. ಇಸ್ಪೀಟ್ ಆಡ್ದವನು ಹೊಲ ಮನೆ ಮಾರ್ತಾನ, ಮಟಕ ಆಡ್ದವನು ಹೆಣ್ ಹೋಗ್ತಾನ. ಬಾಜಿ ಕಟ್ಟದವನು ಹೊಲ ಮನೆ ಮಾರ್ತಾನೋ. ನೋಡ್ರಿ, ನಾನು ಊದೋ ಶಂಕ ಊದೇನಿ, ನೀವು ತಿಳಿದಂಗ ಮಾಡಿ.